ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ವರದಿ. ಅಲ್ಟ್ರಾಟೆಕ್ ಸಿಮೆಂಟ್ ಫ್ಯಾಕ್ಟರಿ ಗಿಣಿಗೇರಿಗೆ ಫ್ಯಾಕ್ಟರಿಗೆ ಐನೂರು ಮೀಟರ್ ಹಾಗೂ ಹಳೆಯ ಕನಕಾಪುರ ಗ್ರಾಮ ಮುನ್ನೂರು ಮೀಟರ್ ಇರೋದ್ರಿಂದ ವಿಷಕಾರಿ ಹೊಗೆ ಮತ್ತೆ ಧೂಳು ಹಾಗೆ ಒಳಗಡೆ ಫುಲ್ ಸೇಫ್ಟಿ. ಒಂದು ಟ್ರಕ್ ಪಂಚರ್ ಆದರೆ ಹೊರಗಡೆ ಕಳಿಸುತ್ತಾರೆ, ಸೇಫ್ಟಿ ಇಂಪಾರ್ಟೆಂಟ್ ಅಂತ ಹೇಳುತ್ತಾರೆ. ಆದರೆ ಈ ಫ್ಯಾಕ್ಟರಿ ಪೂರ್ವ ಭಾಗಕ್ಕೆ ಇರೋದ್ರಿಂದ ಪಶ್ಚಿಮ ಐನೂರು ಮೀಟರ್ ಅಂತರದಲ್ಲಿ ಗಿಣಿಗೇರಿ ಗ್ರಾಮ ಇರೋದ್ರಿಂದ ಎಂಟು ತಿಂಗಳುಗಳ ಕಾಲ ಗಾಳಿ ಬರುತ್ತೆ. ಪೂರ್ವದಿಂದ ಪಶ್ಚಿಮಕ್ಕೆ ಇದರ ಸೇಫ್ಟಿ ಯಾರು ಮಾಡುತ್ತೀರಿ ಹೇಳಿ ಸ್ವಾಮಿ? ಅಲ್ಟ್ರಾಟೆಕ್ ಸಿಮೆಂಟ್ ಫ್ಯಾಕ್ಟರಿ ಅಧಿಕಾರಿಗಳು ಎರಡು ಗ್ರಾಮದ ಸೇಫ್ಟಿ ಯಾರು ಮಾಡುತ್ತೀರಾ ಸ್ವಾಮಿ ಹೇಳಿ. ಕೊಪ್ಪಳ ಪರಿಸರ ಮಾಲಿನ್ಯ ಅಧಿಕಾರಿಗಳು ಹಾಗೂ ಆರೋಗ್ಯ ಇಲಾಖೆದವರು ನಮಗೆ ಸೇಫ್ಟಿ ಮಾಡಿ ಸ್ವಾಮಿ. ಅಲ್ಟ್ರಾಟೆಕ್ ಸಿಮೆಂಟ್ ಫ್ಯಾಕ್ಟರಿ ಪಕ್ಕದಲ್ಲಿ ಏರ್ಪೋರ್ಟ್ ಮಾಲಿನ್ಯ ಕಳೆದುಕೊಂಡಿದೆ, ಕೋಳಿ ಪುಚ್ಚ ಹಲವಾರು ದುರ್ವಾಸನೆಗಳು ಇದೆ. ಇದಕ್ಕೆ ಪಿಡಬ್ಲ್ಯೂ ಅಧಿಕಾರಿಗಳು ಹಾಗೂ ಕೊಪ್ಪಳ ಜಿಲ್ಲಾ ಅಧಿಕಾರಿಗಳು ಇದನ್ನು ಸೇಫ್ಟಿ ಮಾಡಿಕೊಡಿ ಹೇಳಿ ಸ್ವಾಮಿ. ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಮನವಿ.